ಅಥಣಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಶಂಕರ ನಗರದ ಮುಖ್ಯ ರಸ್ತೆಯಲ್ಲಿ ಕೊಳಚೆ ನೀರು ಗಬ್ಬೆದ್ದು ನಾರುತ್ತಿದ್ದು, ಪುರಸಭೆ ಅಧಿಕಾರಿಗಳು ನಮಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲದಂತೆ ವರ್ತಿಸುತ್ತಿದ್ದು, ಪುರಸಭೆ ಮುಖ್ಯಾಧಿಕಾರಿ ಮತ್ತು ಸಿಬ್ಬಂದಿಗಳ ವಿರುದ್ಧ ಸ್ಥಳೀಯ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಥಣಿ ಪಟ್ಟಣದ ಶಂಕರ ನಗರದ ಮುಖ್ಯ ರಸ್ತೆಯಲ್ಲಿ ಗುತ್ತಿಗೆದಾರ ಚರಂಡಿ ಕಾಮಗಾರಿ ಅಚ್ಚುಕಟ್ಟಾಗಿ ಮಾಡದ ಕಾರಣ ಚರಂಡಿ ಪಕ್ಕದಲ್ಲಿ ಕೊಳಚೆ ನೀರು ನಿಲ್ಲುತ್ತಿದ್ದು, ಕಾಮಗಾರಿ ನಿರ್ವಹಣೆ ಮಾಡುವಲ್ಲಿ ಪುರಸಭೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಕೂಡಲೇ ಕೊಳಚೆ ನೀರಿನ ಸಮಸ್ಯೆ ಬಗೆಹರಿಸದಿದ್ದರೆ ಪುರಸಭೆ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಸ್ಥಳೀಯ ಪುರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಮಹೇಂದ್ರ ರಾಜಂಗಳೆ, ಸಂಪಾದಕರು AT News Athani.
ಹೇಳ್ರಿ.
ಸರ, ಇಲ್ಲಿ ಹೊಸ ಗಟ್ರ ಏನು ಮಾಡ್ಯಾರ, ಅದರಿಂದ ನಮಗೆ ನೀರಿನ ಭಾಳ ತೊಂದರೆ ಆಗ್ಲತ್ತದ. ಆಮೇಲೆ ಎಲ್ಲಿದಿಂದ ಅದೀವಿ ಅಲ್ಲಿದಿಂದ ಇದು ಗಟ್ರ ಪ್ರಾಬ್ಲಮ್ ಅದ.
ಹಾಂ ರೀ.
ಸೊಳ್ಳೆ ಕಾಟ ಅಂತ ಭಯಂಕರ ಅದ, ಏನು ಹೇಳೋದಿಲ್ಲ. ಮತ್ತು ಅಲ್ಲಿ ಸಾರ್ವಜನಿಕರು ಏನು ಸಂಡಾಸ್ ಶೌಚಾಲಯ ಐತ್ರಲ್ಲ, ಅದು ನೀರು ಹರ್ಕೊಂಡು ಬಂದು ಇಲ್ಲೇ ನಿಂದಿರ್ತದೆ. ಅದರಿಂದ ಏನಾಗಿತ್ತು, ಸೊಳ್ಳೆ ಕಾಟ ಭಯಂಕರ ಅಂದ್ರೆ ವಿಪರೀತ ಆಗಿಬಿಟ್ಟದ. ಎಷ್ಟು ಸಲ ಮುನ್ಸಿಪಾಲ್ಟಿಗೆ ಹೇಳಿದ್ರು ಅವ್ರು ಏನು ಹೊಸ ಗಟ್ರ ಮಾಡ್ರು, ಅವಾಗ ಅವ್ರಿಗೆ ಹೇಳಿದ್ವಿ, ಇದ್ರದ್ದು ಏನಾರ ಒಂದು ಶಾಶ್ವತ ಪರಿಹಾರ ಮಾಡ್ರಿ ಅಂತೇಳಿ. ಆದ್ರೂ ಕೂಡ ಮತ್ತೆ ಇಲ್ಲಿಗೆ ಇದ್ರ ಕೆಲಸ ಬಿಟ್ಟು ಹೋಗಿದ್ದಾರೆ. ಇದನ್ನೊಂದು ಕೊಟ್ಟಿದ್ರಿ, ಹೇಳಿದೀವಿ ನಾವು
ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟಿದ್ರೇನು ಇದ್ರ ಬದಲು ನೀವು?
ಭಾಳ ಸಲ.
ಸರ್ಗಳು ಭಾಳ ಸಲ ನಾವು ಕೊಟ್ಟು ಹೇಳಿದೀವಿ.
ಹಾಂ ರೀ.
ಆದ್ರೂ ಚೀಫ್ ಆಫೀಸರ್ ಅವ್ರು ಬಂದಿದ್ರು, ಸರ್ ಇದನ್ನೊಂದು ನೀರು ನಿರಲ್ದಂಗೆ ಏನಾರ ನೀವು ಒಂದು ಶಾಶ್ವತ ಪರಿಹಾರ ಮಾಡ್ರಿ ಅಂತ ಹೇಳಿದ್ವಿ.
ಹಾಂ.
ಆಯ್ತು ರೀ ನಾವು ಮಾಡ್ತೀವಿ ಅಂತ ಹೇಳಿದಾರೆ.
ಹಾಂ ರೀ.
ಅದರ ನಂತರ ಅವ್ರು ಏನು ಕೆಲಸ ಮುಗಿಸ್ರು ಹೊಸ ಗಟ್ಟರದ, ಅದರ ನಂತರ ಈ ಕಡೆ ಏನು ಬಂದೇ ಇಲ್ಲ.
ಗಟ್ರ ಮುಗಿಸಿದವ್ರು ಕಡ್ಕೊಂಡು ಬಂದಿಲ್ಲ.
ಹಾಂ,
ಇಲ್ಲ ಸರ್, ಮತ್ತೆ ನಡುವೊಮ್ಮೆ ಅವ್ರಿಗೆ ಹೇಳೋಣ, ಮುಂದೆ ಬರ್ರಿ, ಅಲ್ಲಿ ತೋರಿಸ್ತೀನಿ ನಿಮ್ಗೆ.
ಹ್ಞೂ.
ಅದು ಹರ್ಕೊಂಡು ಹೋಗಂಗಿಲ್ಲ ಅಂತೇಳಿ ಹೇಳೋಣ.
ನೀರು ಹರ್ಕೊಂಡು ಹೋಗಂಗಿಲ್ರಿ ಅದು, ಅಲ್ಲಿ ನಿಂತ ಬಿಟ್ಟು
ಹ್ಞೂ.
ಇದು ಗಟರನ್ನು ಒಡೆದು ನಾವು ಹೋಗಿ ಅರ್ಜಿ ಕೊಟ್ಟ ನೀರು ಹೋಗಂಗಿಲ್ಲ ಅನ್ನೋಣ.
ಹ್ಞೂ.
ಮತ್ತೆ ಇದು ಮಾಡಿದಂಥ ಗಟರನ್ನು ಒಡೆದು ಈ ಥರ ಇದು ಈ
ಹೊಡೆದಿದ್ದಾರೆ. ಇಲ್ಲಿ ನೀರು ಹರ್ಕೊಂಡು ಹೋಗಲ್ರಿ.
ಯಾರು ಹೊಡ್ದಾರ್ರಿ ಅದನ್ನ ಗಟ್ರ?
ಈ ನೀರು ಅವರೇ ಕಾಂಟ್ರಾಕ್ಟರ್ ಅವರು ಒಡೆದು ಈ
ಅವರ ಕಾಂಟ್ರಾಕ್ಟರ್ ಹೊಡೆದಾರ ಅದನ್ನ.
ಹಾಂ ರೀ.
ನೀರನ್ನು ಕೆರೆಗೆ ಬಿಡ್ಲಾಕತ್ತಾರ.
ಮತ್ತೆ ಕೆರೆಗೆ ಬಿಡ್ತಾರೆ,
ಇದಕ್ಕೆ ಇದು ಎಲ್ಲಿಗೆ ಹೋಗಿ ಟಚ್ ಆಗ್ತೈತೆ ರೀ ಅದು?
ಇದು ಕೆರೆಗೆ ಹೋಗುತ್ತೆ ಡೈರೆಕ್ಟ್.
ಕೆರೆಗೆ ಹೋಗಿ.
ಹಾಂ.
ಮತ್ತು ಶೌಚಾಲಯ ಮತ್ತು ಇದ್ರ ನೀರು ಕೆರೆಗೆ ಬಿಡ್ಲಾತ್ತಾರ್ರಿ. ಇದ್ರ ಬಗ್ಗೆ
ಇಲ್ಲಿ ಎಷ್ಟು ಕುಟುಂಬ ಜೀವನ ಸಾಗಿಸ್ತಾವ್ರಿ ಇಲ್ಲಿ ಈ ಏರಿಯಾದಾಗ?
ಏರಿಯಾದಾಗ ಒಂದು 10-12 ಮನಿ ನೀರು ಅಷ್ಟೇ ಬರ್ತಾವ್ರಿ. ಶೌಚಾಲಯ ಜಾಸ್ತಿ, ಶೌಚಾಲಯದಿಂದ ಬರ್ತೈತಿ ಅಲ್ಲಿ, ಸಾರ್ವಜನಿಕ ಶೌಚಾಲಯದಿಂದ ನೀರು ಜಾಸ್ತಿ ಬರ್ತದೆ.
ಇಲ್ಲಿ ಸಾರ್ವಜನಿಕರು ಎಷ್ಟಿದ್ದಾರೆ ಸರ್? ಅಂದ್ರೆ ಈ ಏರಿಯಾದಾಗ ಎಷ್ಟು ಕುಟುಂಬಗಳು ಅದಾವ?
ಹಾಂ ರೀ,
ಶಾಲೆ ಮಕ್ಕಳಲ್ಲಿ ಇಲ್ಲಿ ಶಾಲೆಗಳು ಅದಾವ ಆಜು ಬಾಜು?
ದೊಡ್ಡ ಓಣಿ ಐತಿ ಸರ್ ಇದು,
ಇದು ಶಂಕರ್ ನಗರ್ ಪೂರ್ತಿನ ರೀ, ಒಂದು ಅರ್ಧ ಶಂಕರ್ ನಗರ್ ಎಲ್ಲ ಬರ್ತದ್ರಿ.
ಹಾಂ ರೀ.
ತುಂಬಾ ದೊಡ್ಡ ಓಣಿ ಇದು.
ಓಕೆ.